ಎಲ್ಲ ನಾವು ಡೇರ್‌ಡೆವಿಲ್ ಮುಸ್ತಾಫಾ ಸಿನಿಮಾ ಎಲ್ಲ ಕಂಪ್ಲೀಟ್ ಹೊಸಬ್ರು ಮಾಡಿದ್ದು. ನಮ್ಗೆ ಅಲ್ಲಿದ್ದಿದ್ದು ಒಬ್ಬರೇ ಹೀರೋ Tejaswi, ನಿಮಗೆಲ್ಲ ಗೊತ್ತಿರ್ಬೋದು. ನಾವು ವೀರೇಶು ಶಿವಮೊಗ್ಗದಲ್ಲಿ ಮತ್ತು ಮೈಸೂರಿನ ಗಾಯತ್ರಿ ಟಾಕೀಸ್ ಮುಂದೆ ಮೋಸ್ಟ್ಲಿ ಪ್ರಪ್ರಥಮ ಬಾರಿಗೆ ಒಂದಷ್ಟು ಜನ ಬೈಬೋದು, ಬಟ್ ನಾವು Tejaswi ಅವರ ಕಟೌಟ್ನ ಹಾಕಿ ಸಂಭ್ರಮಿಸಿದ್ವಿ. ನನಗೆ ಗೊತ್ತಿರಲಿಲ್ಲ ಇಷ್ಟೊಂದೆಲ್ಲ ತಯಾರಿ ಮಾಡ್ಕೊಂಡು ಬರಬೇಕು ಅಂತ. ನಾನು ಇನ್ನೊಂದು ಸಿನಿಮಾ ಕೆಲಸದಲ್ಲಿ ಸ್ವಲ್ಪ ತೊಡಸ್ಕೊಂಡಿದ್ದೆ. ಡೇರ್‌ಡೆವಿಲ್ ಮುಸ್ತಾಫಾ ಸಿನಿಮಾ ಮಾಡಿ ಒಂದು ವರ್ಷ ಆಗಿ ಅದೆಲ್ಲ ಕಾರ್ಯಕ್ರಮ ಮುಗೀತು, ಹೊಸ ಸಿನಿಮಾ ಮಾಡಬೇಕು ಅಂತ ಕಂಪ್ಲೀಟ್ ಸ್ವಿಚ್ ಆಫ್ ಆಗಿ ಸ್ವಿಚ್ ಆನ್ ಆಗಿ ಬಂದಿದ್ದು. ಹಾಗಾಗಿ ನಾನು ತುಂಬ ಏನೋ ಮಹತ್ವದ ಹೇಳ್ತೀನಿ ಅಂತ ನನಗೆ <laughs> ಗೊತ್ತಾಗ್ತಿಲ್ಲ. ನನಗೇನು ಗೊತ್ತಿದೆ, ನಾನು ಈ ಸಿನಿಮಾ ಮಾಡಬೇಕಾದ್ರೆ ನನಗೇನೇನು ಕಾಣಕ್ಕೆ ಸಿಕ್ತು, ನನಗೇನೇನು ಇನ್ಸೈಟ್ ಸಿಕ್ತು, ಅದನ್ನೊಂದಷ್ಟು ಹಂಚ್ಕೋಬೋದು ನಿಮ್ಮೆಲ್ಲರ ಜೊತೆ. ಮೊದಲನೇದಾಗಿ ಈ ಥರದೊಂದು ಐತಿಹಾಸಿಕವಾದ ಕಾರ್ಯಕ್ರಮದಲ್ಲಿ ನಾನು ಅಲ್ಲಿ ಕೂರಬೇಕಾಗಿತ್ತು. ಒಂದು ಸಿನಿಮಾ ಮಾಡೋ ಅವಕಾಶ ಸಿಕ್ಕಿದ್ರಿಂದ ಇಲ್ಲಿ ಬಂದು ಮಾತಾಡೋ ನನಗೊಂದು ಅವಕಾಶ ಸಿಕ್ಕಿದೆ. ನಾನು ಡೇರ್‌ಡೆವಿಲ್ ಮುಸ್ತಾಫಾ ಸಿನಿಮಾನ ಒಂದು ಸಣ್ಣ ಕಥೆನ, Tejaswi ಅವರ ಕಥೆನ ಮೊದಲನೇ ಸಿನಿಮಾಗೆ ಆಯ್ಕೆ ಮಾಡಿಕೊಂಡಾಗಲೇ ತುಂಬ ಒಂದು ಭಯ ಇತ್ತು, ಬಟ್ ಆತ್ಮವಿಶ್ವಾಸ ಇತ್ತು. ನಾನು ಮಾಡಿದ ಮೊದಲನೇ ಕೆಲಸ ನಮ್ಮ ಚಿತ್ರಕಥೆ ನನ್ನ ಜೊತೆ ಬರೆದಿರೋ ಅನಂತ್ ಸರ್, ಅನಂತ್ ಶಾಂದ್ರೆ ಸರ್ ಜೊತೆ ಕನ್ಸಲ್ಟ್ ಮಾಡಿ ನಾನು ಮೊದಲು ಈ ಸಿನಿಮಾ ಪ್ರೋಸೆಸ್ ಶುರು ಮಾಡಿದ್ದೆ ಶಿವಾರೆಡ್ಡಿ ಸರ್ ಮನೆಗೆ ಹೋಗೋದ್ರ ಮೂಲಕ. ಅಲ್ಲಿ ಹೋಗಿ ಅವ್ರನ್ನ ಈ ಥರದೊಂದು ಸಿನಿಮಾ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ, ದಯವಿಟ್ಟು ನೀವು ನಮ್ಗೆ ಸಹಾಯ ಮಾಡಬೇಕು, ರಾಜೇಶ್ವರಿ Tejaswi ಮೇಡಮ್ನ ಭೇಟಿ ಮಾಡಿಸ್ಬೇಕು ಅಂತ ಹೇಳಿದಾಗ ಅಲ್ಲಿಂದ ಶುರುವಾಗಿದ್ದು. ಅದಾದಮೇಲೆ ರಾಜೇಶ್ವರಿ ಮೇಡಮ್ನ ಭೇಟಿ ಮಾಡಿದ್ದು. ಅಂದರೆ ಇದು ಈ ಕಾರಣಕ್ಕೋಸ್ಕರ ಸುಮಾರು ಸತಿ ಮೂಡಿಗೆರೆಗೆ ಹೋಗಿದ್ದೀವಿ. ಅಂದರೆ ಇಡೀ ಪ್ರೋಸೆಸ್ಸಲ್ಲಿ ಒಂದು Tejaswi ಯ ಒಂದು ಪುಟ್ ಬೇರೆ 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 ಅಂಶಗಳನ್ನ ನಾವು ಒಂಥರ ಅಂದರೆ ಇಂಡೈರೆಕ್ಟಾಗಿ ನೋಡೋಕ್ಕೆ ಸಿಕ್ತು. ಒಂದು 3 ದಿನ ಪ್ರದೀಪ್ ಕೆಂಜಿಗೆ ಸರ್ ಮನೇಲಿದ್ವಿ. ಅಂದರೆ ನಾನು ಚಿಕ್ಕಂದಲ್ಲಿ ಪ್ಯಾಪಿಲಾನ್ ಓದಿ ಥ್ರಿಲ್ ಆಗಿದ್ದೆ, ಪ್ಯಾಪಿಲಾನ್ ಅನುವಾದನ. ಅದನ್ನು Tejaswi ಸರ್ ಜೊತೆ ಬರ್ತಿರೋ ಪ್ರದೀಪ್ ಕೆಂಜಿಗೆ ಅವ್ರ ಜೊತೆ 3 ದಿನ ಕಳೆಯೋಕ್ಕೆ ಅವಕಾಶ ಸಿಕ್ತು. ರಾಜೇಶ್ವರಿ ಮೇಡಮ್ ಜೊತೆ ಅಂತೂ ನಾನು ತುಂಬ ಸತಿ ಫೋನಲ್ಲಿ ಮತ್ತು ಮೂಡಿಗೆರೆಗೆ ಹೋಗಿ ಭೇಟಿ ಮಾಡ್ತಾಯಿದ್ದೆ. ಏನೋ ಒಂದು Tejaswi ಅವರ ಪ್ರಪಂಚದಲ್ಲಿ ನಾನು ಒಂದು ಸಣ್ಣದಾಗಿ ಅಂದರೆ ಅದ್ರ ಜೊತೆ ಒಂದು ಅಟ್ಯಾಚ್ಮೆಂಟ್ ಬೆಳೀತಲ್ಲ ಅಂತ ಭಾಳ ಖುಷಿ ಇದೆ ಈ ಸಿನಿಮಾ ಅದ್ರ ಮೂಲಕ. ರಾಮಯ್ಯ ಸರ್ ಹೇಳ್ತಾಯಿದ್ರು, ಈ ಕಥೆ ಮಾಡೋ Tejaswi ಅವರ ಎಲ್ಲ ಕಥೆಗಳು ಅಟ್ಲೀಸ್ಟ್ ನಾನು ಓದಿರೋ ನನ್ನ ಗ್ರಹಿಕೆ ಪ್ರಕಾರ ಸಿನಿಮಾ ಮಾಡೋಕ್ಕೆ ತುಂಬ ದೊಡ್ಡ ಚಾಲೆಂಜು. ಯಾಕಂದರೆ ಅದರಲ್ಲಿ ಸಿನಿಮಾಗೆ ಬೇಕಾದಂಥ ಮೆಲೋ ಡ್ರಾಮಾ ಇರೋದಿಲ್ಲ. ಅವರೆಲ್ಲ ಕಥೆಗಳು ಸೋಷಲಿಸ್ಟಿಕ್ ಆಗಿರುತ್ತೆ, ಒಂದು ಊರಿನ ಕಥೆ ಆಗಿರುತ್ತೆ. ಅದು ನನಗೆ ಸಿನಿಮಾ ಮಾಧ್ಯಮಕ್ಕೆ ಪ್ರಾಬಬ್ಲಿ ಮೋಸ್ಟ್ಲಿ ಒಂದು ಕ್ಯಾರೆಕ್ಟ್ರು, ಒಂದು ಫ್ಯಾಮಿಲಿ ಕಥೆಗಳು ಒಂದು ಮಾಸಾಗಿ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಬಟ್ ನನಗೆ ಅದು ಸೋಷಲಿಸ್ಟಿಕ್ ಅಪ್ರೋಚ್ ಇದೆಯಲ್ಲ, ಒಂದು ಊರಿನ ಕಥೆನೇ ನನಗೆ ತುಂಬ ಯಾವಾಗಲೂ ಚಾಲೆಂಜು. ಹಾಗಾಗಿ ಎಷ್ಟೊಂದು ಕತೆ Tejaswi ಎಷ್ಟೊಂದು ಕಥೆಗಳನ್ನ ಸಿನಿಮಾ ಮಾಡಬೇಕು ಅಂತ ನನಗೆ ಆಸೆ ಇದೆ.
ಚಿದಂಬರ ರಹಸ್ಯ ಆಗಿರ್ಬೋದು, ಜುಗಾರಿ ಕ್ರಾಸ್ ಆಗಿರಬಹುದು, ಇದೆಲ್ಲ ಒಂದು ಸೋಷಲಿಸ್ಟಿಕ್ ಆ್ಯಂಗಲಲ್ಲಿ ಒಂದು ಇಡೀ ಸಮಾಜನ ಒಂದು ಡ್ರೋನ್ ಶಾಟ್ ಹಾಕ್ಕೊಂಡು ಏರಿಯಲ್ ವ್ಯೂಯಿಂದ ಸಿಗುತ್ತೆ. ಎಷ್ಟೊಂದು ಕಾಂಪ್ಲೆಕ್ಸ್ ವಿಚಾರಗಳು, ಎಷ್ಟೊಂದು ಜಟಿಲವಾದ ವಿಷಯಗಳು ಒಂದು ಏರಿಯಲ್ ವ್ಯೂ ಸಿಗೋದ್ರಿಂದ ಅದೆಲ್ಲ ಸಿಂಪಲ್ ಆಗಿ ಕಾಣ್ತಾ ಹೋಗುತ್ತೆ. ಅದನ್ನು ಬಹಳ ಹಾಸ್ಯಮಯವಾಗಿ ಸಿನಿಮಾಗೆ ಬೇಕಾಗಿರೋ ರೋಚಕತೆ ಮೂಲಕ ಹೇಳಕ್ಕೆ ಹೋಗೋದ್ರಿಂದ ನನಗೆ Tejaswi ಸಿನಿಮಾಗೆ ಅಡ್ಯಾಪ್ಟ್ ಮಾಡ್ಕೊಳ್ಳೋಕ್ಕೆ ಬಹಳ ಇಷ್ಟದ ಬರಹಗಾರ. ಮತ್ತು ಅವ್ರಿಗಿರೋ ಮಾಸ್ ಫಾಲೋಯಿಂಗ್ ಇದೆಯಲ್ಲ, ನಾವು ಡೇರ್‌ಡೆವಿಲ್ ಮುಸ್ತಾಫಾ ಸಿನಿಮಾ ಎಲ್ಲ ಕಂಪ್ಲೀಟ್ ಹೊಸಬ್ರು ಮಾಡಿದ್ದು. ನಮ್ಗೆ ಅಲ್ಲಿದ್ದಿದ್ದು ಒಬ್ಬರೇ ಹೀರೋ Tejaswi. ನಿಮಗೆಲ್ಲ ಗೊತ್ತಿರ್ಬೋದು, ನಾವು ವೀರೇಶು ಶಿವಮೊಗ್ಗದಲ್ಲಿ ಮತ್ತು ಮೈಸೂರಿನ ಗಾಯತ್ರಿ ಟಾಕೀಸ್ ಮುಂದೆ ಮೋಸ್ಟ್ಲಿ ಪ್ರಪ್ರಥಮ ಬಾರಿಗೆ ಒಂದಷ್ಟು ಜನ ಬೈಬೋದು, ಬಟ್ ನಾವು Tejaswi ಅವರ ಕಟೌಟ್ನ ಹಾಕಿ ಸಂಭ್ರಮಿಸಿದ್ವಿ. ನಾವು ಡೇರ್‌ಡೆವಿಲ್ ಮುಸ್ತಾಫಾ ಸಿನಿಮಾ ಮಾಡಿದಾಗ ನಮಗೆ ಡೌಟ್ ಇತ್ತು, ಅಂದರೆ ಜನ ಬರ್ತಾರಾ ಇದಕ್ಕೆ ಅಂತ. ನನಗೆ ಒಂದೆಲ್ಲೋ ನಂಬಿಕೆ ಇತ್ತು Tejaswi ಅವರ ದೊಡ್ಡ ಫ್ಯಾನ್ ಬೇಸು ನಮಗೆ ಇದು ಸಪೋರ್ಟ್ ನಿಂತೇ ನಿಲ್ತಾರೆ ಅಂತ. ಸೊ ಅದಕ್ಕೆ ಇವತ್ತಿನ ದಿನ ಎಲ್ಲ ಸಾಕ್ಷಿ ಇದ್ದೀವಿ. ಯಾಕಂದರೆ ಮೇ 19ಕ್ಕೆ ರಿಲೀಸ್ ಆಗಿದ್ದ ಸಿನಿಮಾ ಕಂಟಿನ್ಯೂಸ್ 50 ದಿನ ಚಿತ್ರಮಂದಿರಗಳಲ್ಲಿ ಓಡಿ, ಅದಾದಮೇಲೆ OTTಲಿವೆ TVಲುವೆ ಬಹಳ ದೊಡ್ಡ ಪ್ರತಿಕ್ರಿಯೆ ಸಿಕ್ತು. ಹಾಗಾಗಿ ಒಂದು ದೊಡ್ಡ ಭರವಸೆ ಸಿಕ್ತು, ಅಂದರೆ ಓಕೆ, ಒಂದು ಸಾಹಿತ್ಯ ಕೃತಿ ಸಿನಿಮಾ ಮಾಡಿ ಎಫೆಕ್ಟಿವ್ ಆಗಿ ಸಿನಿಮಾ ಮಾಡಿದ್ರೆ ವಿತ್ ಪ್ರಾಪರ್ ಕ್ರಾಫ್ಟ್ ಜನ ಬರ್ತಾರೆ ಅಂತ. ಹಾಗಾಗಿ ಅಂದರೆ Tejaswi ಅವರೇ ಅಂದರೆ ತುಂಬ ದೊಡ್ಡ ಪುಲ್ಲು ನಮ್ಮ ಸಿನಿಮಾಗೆ. ಯಾಕಂದರೆ ಎಲ್ಲ ಕಂಪ್ಲೀಟ್ ಹೊಸಬ್ರು, ಇವತ್ತಿನ ದಿನ ಹೊಸಬ್ರು ಸಿನಿಮಾಗೆ ತುಂಬ ಕಷ್ಟ ಜನಗಳನ್ನ ಕರ್ಸೋದು. ಬಟ್ Tejaswi ಅವರಿಂದ Tejaswi ಅಭಿಮಾನಿಗಳು ಈ ಸಿನಿಮಾನ ಮುಂದೆ ಬಂದು ಗೆಲ್ಸಿದ್ರು. ಇನ್ನೊಂದಷ್ಟು ಸಿನಿಮಾ ಮಾಡೋ ಪೊಟೆನ್ಷಿಯಲ್ ಇದೆ. ನಾವು Tejaswi ಅವ್ರನ್ನ ನಾವೆಲ್ಲ ಓದಿದ್ದೀವಿ, ಸುಮಾರು ಜನ ಅವ್ರ ಜೊತೆ ಒಡನಾಡಿದ್ದಾರೆ. ಬಟ್ ಹೀಗೆ ಮುಂದೆ ಜನ್ರೇಷನ್ ಹೋಗ್ತಿದ್ದಂಗೆ ಅವರು ಬರೀ ಕೃತಿಗಳಲ್ಲಿ ಸಿಗ್ತಾರೆ, ನಾವು ಅದನ್ನು ಹೊಸ ಹೊಸ ಮಾಧ್ಯಮದಲ್ಲಿ ಅಳವಡಿಸ್ಬೇಕಾಗಿದೆ. ಸಿನಿಮಾ ಭಾಳ ಪ್ರಬಲವಾದ ಮಾಧ್ಯಮ. ಹಾಗಾಗಿ Tejaswi ಅವರ ಎಲ್ಲ ಕೃತಿಗಳು ಯಾವ ಸಾಧ್ಯ ಆದರೆ ಸಿನಿಮಾಗಳಾದರೆ ಅದನ್ನು ಇನ್ನೊಂದಷ್ಟು ಜನಕ್ಕೆ ರೀಚ್ ಆಗ್ಬೋದು. ಯಾಕಂದರೆ ನಮ್ಮ ಸಿನಿಮಾ ನೋಡಿ ಒಂಥರ ಎರಡು ಪ್ರಪಂಚ ನೋಡಿದ್ದೀನಿ ನಾನು. ಅಂದರೆ Tejaswi ಯ ಕಟ್ಟ ಅಭಿಮಾನಿಗಳೊಂದಷ್ಟು ಜನ ಮೀಟ್ ಮಾಡಿದ್ದೀನಿ, Tejaswi ಅಂದರೆ ಯಾರೂ ಗೊತ್ತಿಲ್ಲ ಅನ್ನೋರನ್ನು ಮೀಟ್ ಮಾಡಿದ್ದೀನಿ. ಅಂದರೆ ಒಂದು ಶಾಕ್ ಆಗುತ್ತೆ, ಕರ್ನಾಟಕದ ಇಷ್ಟು ಜನಪ್ರಿಯ ಬರಹಗಾರ ಇನ್ನೂ ಎಷ್ಟು ಜನಕ್ಕೆ ತಲುಪೇ ಇಲ್ವಲ್ಲ ಅಂತ ಸಿನಿಮಾಗಳ ಮೂಲಕ, ಸಿನಿಮಾ ಮೂಲಕ ಗೊತ್ತಾಯಿತು ಅಂತ ಹೇಳೋರಿದ್ದಾರೆ. ಹಾಗಾಗಿ ಸಿನಿಮಾ ಮೂಲಕ Tejaswi ಬರವಣಿಗೆಗಳನ್ನ ತಲುಪ್ಸೋಕ್ಕೆ ತುಂಬ ದೊಡ್ಡ ಸಾಧ್ಯತೆ ಇದೆ, ಅದು ನನಗೆ ಅನ್ನಿಸ್ತು. ಅದಾದಮೇಲೆ ಈ ಸಿನಿಮಾ ನಮಗೆ ಮೂಲ ಕಥೆ ಒಂದು 6 ಪೇಜ್ ಇತ್ತು, ಅದ್ರ ಬಗ್ಗೆ ಒಂದು ಸ್ವಲ್ಪ ಹೇಳ್ಬೋದು. ಎಲ್ಲರೂ ಮೊದಲು ಈ ಕಥೆನ ಆಯ್ಕೆ ಮಾಡಿಕೊಂಡಾಗ ಸುಮಾರು ಜನ ಮೊದಲನೇ ಸಿನಿಮಾಗೆ Tejaswi ಅವ್ರ ಕಥೆನ ಆಯ್ಕೆ ಮಾಡ್ಕೋತಾ ಇದೆಯಾ, ಜನ ಅವ್ರ ಫ್ಯಾನ್ಸ್ ಉಗೀತಾರೆ, ಯಾವತ್ತಿದ್ರೂ ಅದು ಸಿನಿಮಾಗೆ ಟ್ರಾನ್ಸ್ಲೇಟ್ ಆಗಿಲ್ಲ ಪ್ರಾಪರಾಗಿ, ಅಂದರೆ ವಿಜುವಲ್ ಮೀಡಿಯಮ್ಗೆ ತರೋದು ತುಂಬ ಕಷ್ಟ ಅಂತ. ಅದು ತುಂಬ ದೊಡ್ಡ ಚಾಲೆಂಜ್ ಆಗಿತ್ತು. ಅದನ್ನು ನಾನು ಇಲ್ಲ, ಅದನ್ನು ಹೆಂಗಾದರೂ ಮಾಡಲೇಬೇಕು ಅಂತ ನಾನು, ಅಂದರೆ ಅದನ್ನು ಹೆಂಗೆ ಕ್ರ್ಯಾಕ್ ಮಾಡಲೇಬೇಕು ವಿಜುವಲ್ ಮೀಡಿಯಮ್ಗೆ. ಯಾಕಂದರೆ ಅವ್ರ ಹ್ಯೂಮರ್ ಇದೆಯಲ್ಲ, ಅದು ಲ್ಯಾಂಗ್ವೇಜಲ್ಲಿರೋ ಹ್ಯೂಮರು, ಅದನ್ನು ಹೆಂಗೆ ಸ್ಕ್ರೀನ್ ಮೇಲೆ ತರೋದು ವಿಜುವಲಿ ಅನ್ನೋದು ಭಾಳ ದೊಡ್ಡ ಚಾಲೆಂಜ್ ಆಗಿತ್ತು.
ಅದಕ್ಕೆ ಒಂದು ಸೊಲ್ಯೂಷನ್ ಅಂತಂದರೆ ಇಡೀ ಟೀಮ್, ಟೆಕ್ನಿಕಲ್ ಟೀಮ್ ಇದೆ, ರೈಟರ್ಸ್ ಏನಿದೆ, ಅಲ್ಲಿ screen writers, dialogue writers, actors ಎಲ್ಲರೂ ತುಂಬ ದೊಡ್ಡ ಫ್ಯಾನ್ಸ್ ಆಗಿದ್ದರು. ನಮ್ಮ ಚಿತ್ರಕಥೆ ಬರೆದ ಅನಂತ್ ಸರು, ರಾಘವೇಂದ್ರ ಮಾಯಕೊಂಡ ಡೈಲಾಗ್ಸ್ ಬರೆದಿದ್ದು. ಅಲ್ಲಿಂದ ಶುರುವಾಗಿ ಆ್ಯಕ್ಟರ್ಸು, ಇದ್ರ ಪ್ರೊಡ್ಯೂಸರ್ಸು ಒಂದು 70 ಜನ Tejaswiಯ ಅಭಿಮಾನಿಗಳು. ಸೊ ಎಲ್ಲ ಅಭಿಮಾನಿಗಳು ಸೇರ್ಕೊಂಡು ಮಾಡಿ, ಅಂದರೆ ನಾವೊಂದು ಏನು ಕೇರ್ ತೊಗೊಂಡಿದ್ದು ಅಂತಂದರೆ ಹ್ಯೂಮರ್ ಮಿಸ್ ಆಗಬಾರ್ದು. ಕತೆ ಹೇಳೋಕ್ಕೆ ಹೋಗಿ Tejaswiಯ ಹ್ಯೂಮರ್ ಹೆಂಗಾರು ತರಬೇಕು ಅಂದರೆ ಮೊದಲು ನಾನೆಷ್ಟು ಡೆಸ್ಪರೇಟಾಗಿ ಯೋಚನೆ ಮಾಡ್ತಿದ್ದೆ ಅಂದರೆ, ಓಕೆ ಇಲ್ಲಿ ಹ್ಯೂಮರ್ ಬರ್ತಾ ಇಲ್ಲ ಅವ್ರದ್ದು, ಅಟ್ಲೀಸ್ಟ್ ಅವ್ರು ಬರ್ದಿರೋದನ್ನೇ ವಾಯ್ಸ್ ಓವರ್ ಥರ ಕೆಲವು ಸೀನ್ಸಲ್ಲಿ ಬಳಸ್ಕೊಳಕ್ಕಾಗತ್ತಾ, ಅದೊಂದು ದೊಡ್ಡ ಒಂದು ಚಾಲೆಂಜ್ ಆಗಿತ್ತು, ಅದನ್ನು ಹ್ಯೂಮರ್ ಹೆಂಗೆ ತರೋದು ಅಂತ. ಆಮೇಲೆ ಡೈಲಾಗ್ಸ್ ಮೂಲಕ ಒಂದಷ್ಟು ಅವ್ರ ಪಾತ್ರಗಳ ಮೂಲಕ ಕಟ್ಟಿದಾಗ, ಅಂದರೆ ಸಿನಿಮಾ ರಿಲೀಸ್ ಆದಮೇಲೆ ಒಂದಷ್ಟು ದೊಡ್ಡ ವಿಮರ್ಶಕರು, Tejaswiಯ ಅಭಿಮಾನಿಗಳು ಮತ್ತು ಎಷ್ಟೊಂದು ಜನ ಒಡನಾಡಿಗಳು, ಅವ್ರ ಫ್ಯಾಮಿಲಿಯವರೇ ಎಷ್ಟೊಂದು ಜನ ಅಂದರೆ ತುಂಬ ಅಪರೂಪವಾಗಿ Tejaswiಯವರ ಕೃತಿ ವಿಜುವಲ್ಗೆ ಟ್ರಾನ್ಸ್ಲೇಟ್ ತುಂಬ ಚೆನ್ನಾಗಾಗಿದೆ ಅಂತ ಹೇಳಿದಾಗ ಒಂದು ಮಟ್ಟಿಗಿನ ಸಮಾಧಾನ ಸಿಕ್ತು. ಇದು ನಮ್ಮ ಸ್ಕ್ರೀನ್ ರೈಟಿಂಗ್ ಪ್ರೋಸೆಸ್ಸು. ಮತ್ತು Tejaswi ಅಂತ ಲೇಖಕರು ಮತ್ತು ಆ ಫ್ಯಾಮಿಲಿಯಿಂದ ತುಂಬ ದೊಡ್ಡ ಸಪೋರ್ಟ್ ಸಿಕ್ತು. ಯಾಕಂದರೆ ಮೂಲ ಕತೆ ಅಷ್ಟನ್ನೇ ಇಟ್ಕೊಳಕ್ಕಾಗ್ತಿರಲಿಲ್ಲ, ಒಂದು 6 ಪೇಜಿನ ಕೃತಿ ಅದು. ಅದನ್ನು ಸಿನಿಮಾಗೆ ಅಳವಡಿಸ್ಕೊಳ್ಳೋಕ್ಕೆ ತುಂಬ ದೊಡ್ಡ ಸ್ವಾತಂತ್ರ್ಯ ಕೊಟ್ಟರು, ಯಾವುದೇ ಕಾರಣಕ್ಕೂ ಏನು ರಿಸ್ಟ್ರಿಕ್ಷನ್ಸ್ ಹಾಕಿರಲಿಲ್ಲ. ಸೊ ಹಾಗಾಗಿ ಕಥಾ ವಿಸ್ತರಣೆ ಮಾಡ್ಕೊಳ್ಳೋಕ್ಕೂ ಅವರು ತುಂಬ ಲಿಬರಲ್ ಆಗಿದ್ದಿದ್ದರಿಂದ ನಮಗೆ ಈ ಸಿನಿಮಾ ಮಾಡೋಕ್ಕೆ ತುಂಬ ಸಹಾಯ ಆಯಿತು. ಆಮೇಲೆ ತುಂಬ ಜನ ಮಕ್ಳಿಗೆ ರೀಚ್ ಆಗಿದೆ ಸಿನಿಮಾ. ತುಂಬ ಜನ ಮಕ್ಕಳು, ನಮ್ಮ ಆ್ಯಕ್ಟ್ರುಗಳು ಹೋಗ್ತಾಯಿದ್ರೆ ಮಕ್ಕಳೆಲ್ಲ ಮುತ್ಕೊಂಡ್ಬಿಡ್ತಾರೆ ಥಿಯೇಟ್ರಲ್ಲಿ ಅಥವಾ ಇನ್ನೆಲ್ಲೋ ಪ್ರೋಗ್ರಾಮ್ಗೆ ಹೋಗಿದ್ರೆ. ಹಾಗಾಗಿ ನಾವು ಒಂದು ಮಟ್ಟಿಗೆ ಈ ಸಿನಿಮಾ ಮಾಡೋದ್ರ ಮೂಲಕ Tejaswi ವಿಚಾರಗಳನ್ನ ಸ್ವಲ್ಪ ಮಟ್ಟಿಗೆ ನಮ್ಮ ಕೈಲಾದಷ್ಟು ಮುಂದಿನ ಜನ್ರೇಷನ್ಗೆ ರೀಚ್ ಮಾಡಿಸೋಂಥ ಪ್ರಯತ್ನ ಮಾಡಿದ್ದೀವಿ. ನಾನು ಸಿನಿಮಾ ರಿಲೀಸ್ ಆಗಿದ್ದ ಟೈಮಲ್ಲಿ ಸ್ವಲ್ಪ ಬಸ್ ಇದ್ದಾಗ ಅಬಚೂರಿನ ಪೋಸ್ಟ್ ಆಫೀಸು, ಈ ಡೇರ್‌ಡೆವಿಲ್ ಮುಸ್ತಫಾ ಕಥೆ ಇರೋ ಪುಸ್ತಕ ಕೆಲವು ಕಡೆ ಸೋಲ್ಡ್ ಔಟ್ ಆಗಿತ್ತು ಅಥವಾ ಸಿಗ್ತಿರ್ಲಿಲ್ಲ ಅನ್ನೋದು ಆಯಿತು. ಹಾಗಾಗಿ ಪುಸ್ತಕಕ್ಕೂ ಒಂದು ಇಂಡೈರೆಕ್ಟ್ ಡಿಮ್ಯಾಂಡ್ ಕ್ರಿಯೇಟ್ ಆಯಿತು ಈ ಸಿನಿಮಾ ಮೂಲಕ. ಅದು ಬಿಟ್ಟರೆ ತುಂಬ ಏನು ನಾನು ತಯಾರಿ ಮಾಡ್ಕೊಂಡಿಲ್ಲ, ಒಂದೆರಡು ಪಾಯಿಂಟ್ ಇದೆ ನೋಡ್ಬಿಡ್ತೀನಿ. ಹಾಂ, ಅದೇ Tejaswiಯ ಸುಮಾರು ಕಥೆಗಳು ಸಿನಿಮಾ ಮಾಡೋಕ್ಕೆ ಪೊಟೆನ್ಷಿಯಲ್ ಇದೆ. ನನಗಂತೂ ಚಿದಂಬರ ರಹಸ್ಯ, ಜುಗಾರಿ ಕ್ರಾಸು, ಇನ್ನೊಂದೆರಡು ಸಿನಿಮಾಗಳು ಅಂದರೆ ಕೃಷ್ಣೇಗೌಡ ನಾನೇ ಅಂದರೆ ಆ ಕಥೆ ಓದ್ತಿದ್ರೆ ಮೊನ್ನೆ ಮೊನ್ನೆ ಬಂದಿದ್ದ ಜಲ್ಲಿಕಟ್ಟು ಜ್ಞಾಪಕ ಬರುತ್ತೆ. ಅಂದರೆ ಇವಾಗ ಮೊನ್ನೆ ಬಂದಿದ್ದ ಸಿನಿಮಾ ಅವರು 72ನೇ ಇಸ್ವಿಲಿ ಡೇರ್‌ಡೆವಿಲ್ ಮುಸ್ತಾಫಾ ಬರೆದ್ರು. ನಾವು ಇದನ್ನು ಮಾಡಬೇಕಾದ್ರೆ ತುಂಬ ಜನ ಹೇಳಿದ್ರು ಇವತ್ತಿಗೂ ತುಂಬ ರಿಲೆವೆಂಟ್ ಆಗಿರೋ ಕತೆ ಅಂತ. ಅದು ಇವತ್ತಿಗೂ ಆ ಕತೆಗೆ ರಿಲೆವೆನ್ಸ್ ಇದೆ ಅಂತ ಖುಷಿ ಪಡ್ಬೇಕಾ ಅಥವಾ ಸಮಾಜ ಪ್ರೋಗ್ರೆಸ್ ಆಗ್ತಿದೆಯಾ ರಿಗ್ರೆಸ್ ಆಗ್ತಿದೆಯಾ ಅಂತ ಬೇಜಾರು ಮಾಡ್ಕೋಬೇಕಾ ಗೊತ್ತಿಲ್ಲ. ಹೀಗೆ ಯಾವತ್ತೂ Tejaswi ಅವರು ರಿಲೆವೆಂಟ್ ಆಗಿರ್ತಾರೆ. ನಾವು ನಮ್ಮ ಜನ್ರೇಷನ್ನು what ever, ನಾವು ನಮ್ಮ ಕೈಲಾದಷ್ಟು ನಾನು ಅಭಿಮಾನಿಯಾಗಿ ನಾನು ಒಂದಷ್ಟು ಸಿನಿಮಾಗಳು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನೀವೆಲ್ಲರೂ ಸಿನಿಮಾ ನೋಡಿ ಸಪೋರ್ಟ್ ಮಾಡಿದ್ದೀರಾ, ಇಲ್ಲಿ ಕರೆಸಿದ್ದೀರಾ. ಈ ಅವಕಾಶ ಕೊಟ್ಟ ಎಲ್ರಿಗೂ ತುಂಬ thanks.